Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಹತ್ರ rationcard ಇದೆಯಾ? ಎ ಪಿ ಎಲ್ ಆಗಿರ್ಬೋದು ಅಥವಾ ಬಿ ಪಿ ಎಲ್ ಆಗಿರ್ಬೋದು, rationcard ಇದ್ರೆ ನಿಮಗೆ ಮೂರು gascylindre ಉಚಿತವಾಗಿ ಸಿಗುತ್ತೆ. ಹಾಗಿದ್ರೆ ಅದಕ್ಕೆ ಯಾರೆಲ್ಲ ಅರ್ಹರು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹಾಗೇನೇನೆ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, rationcard ಇದ್ದವರಿಗೆ ಮೂರು gascylindre ಅನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಹಾಗಿದ್ರೆ ದೇಶದಲ್ಲಿ ಹಣದುಬ್ಬರ ಸಮಸ್ಯೆ ಇರುವ ಹಿನ್ನೆಲೆಯಲ್ಲಿ ಯಾವುದೇ ವಸ್ತುವಿನ ಬೆಲೆ ಸ್ವಲ್ಪ ಇಳಿಕೆ ಆದ್ರೂ ಕೂಡ ಜನರಿಗೆ ಸಮಾಧಾನ ಆಗುತ್ತೆ ಅಂತ ತಿಳಿಸ್ತಿದ್ದಾರೆ. ಈ ನಿಟ್ಟಿನಲ್ಲಿ ಬಂದ್ಬಿಟ್ಟು ನಾವು ದಿನನಿತ್ಯ ಬಳಕೆ ಮಾಡುವಂತಹ L P G gas cylinder ಬೆಲೆ ಕೂಡ ದರವನ್ನ ಇಳಿಸಿದ್ದಾರೆ, ಕಡಿಮೆ ಮಾಡಿದ್ದಾರೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಮೀನ್ಸ್ ಸಬ್ಸಿಡಿ ಅಮೌಂಟ್ ರೂಪದಲ್ಲಿ ನಿಮ್ಗೆ ಅಮೌಂಟ್ ಸಿಗ್ತಾ ಇದೆ, ಅಂದ್ರೆ L P G gas cylinder ಬೆಲೆ ಕಡಿಮೆ ಆಗಿದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಇನ್ನೊಂದು ಏನಪ್ಪಾ ಅಂದ್ರೆ, ಪ್ರಧಾನ ಮಂತ್ರಿ ಉಜ್ವಲ ಯೋಜನೆಯಡಿ ನಿಮ್ಗೆ ಉಚಿತವಾಗಿ gasconnection ಅನ್ನ ತಗೊಂಡಿದ್ದೀರಾ, ಆಲ್ರೆಡಿ ಅದನ್ನ ಯೂಸ್ ಕೂಡ ಮಾಡ್ತಾ ಇದ್ದೀರಾ. ಅಡುಗೆ ಅನಿಲದ ದರ ಅದರಲ್ಲಿ ಕೂಡ ಕಮ್ಮಿ ಇದೆ. ಮೀನ್ಸ್ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಹಲವಾರು ಮಹಿಳೆಯರಿಗೆ, ಹಲವಾರು ಕುಟುಂಬಗಳಿಗೆ ಬಂದ್ಬಿಟ್ಟು ಉಚಿತವಾಗಿ gasconnection ಅನ್ನ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ಈ ಉಚಿತ gascylindre ಜೊತೆಗೆ ವರ್ಷದಲ್ಲಿ ಹನ್ನೆರಡು ಸೊ ಇವಾಗ ವರ್ಷದಲ್ಲಿ ಬಂದ್ಬಿಟ್ಟು ಹನ್ನೆರಡು gascylindre ಬಳಕೆಗೆ ಸಬ್ಸಿಡಿಯನ್ನ ಕೂಡ ನೀಡಲಾಗಿದ್ದು, ಆರ್ನೂರ ಮೂರು ರೂಪಾಯಿಗಳಿಗೆ ಸಬ್ಸಿಡಿ ಸಿಲಿಂಡರ್ ಪಡೆದುಕೊಳ್ಳಲು ಸಾಧ್ಯವಾಗುತ್ತಿದೆ. ಅಂದ್ರೆ ಮುನ್ನೂರು ರೂಗಳ ಸಬ್ಸಿಡಿ ಹಣವನ್ನ ಕೇಂದ್ರ ಸರ್ಕಾರ ಫಲಾನುಭವಿಗಳ ಖಾತೆಗೆ ಮೀನ್ಸ್ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಜಮಾವನ್ನ ಮಾಡ್ತಾ ಇದ್ದಾರೆ. ಹಾಗೆ rationcard ಹೊಂದಿರುವವರಿಗೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದ ಮಹಿಳೆಯರಿಗೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತ gascylindre ವಿತರಣೆ ಮಾಡಲಾಗುತ್ತಿದೆ. ಹಾಗೆ ಉಜ್ವಲ ಯೋಜನೆ ಎರಡು ಪಾಯಿಂಟ್ ಸೊನ್ನೆಗೆ ನೀವು ಅರ್ಜಿ ಸಲ್ಲಿಸಿದರೆ ಎಲ್ ಪಿ ಜಿ ಗ್ಯಾಸ್ ಸಂಪರ್ಕವನ್ನ ಸುಲಭವಾಗಿ ಪಡೆದುಕೊಳ್ಳಬಹುದು. ಮೀನ್ಸ್ ನಿಮ್ಮ ಹತ್ರ rationcard ಇದ್ರೆ ಉಜ್ವಲ ಯೋಜನೆ ಅಂದ್ರೆ ಎರಡು ಪಾಯಿಂಟ್ ಸೊನ್ನೆ ಅಡಿಯಲ್ಲಿ ಬಂದ್ಬಿಟ್ಟು ನೀವು ಉಚಿತ gasconnection ಅನ್ನ ಪಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಈ ದಾಖಲೆಗಳು ಇರುವವರಿಗೆ ಮೂರು gascylindre ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಆದಾಯಪ್ಪ ಅಂದ್ರೆ ದಾಖಲಾತಿಗಳು Aadhaar card, B P L ration card, ವಯಸ್ಸಿನ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ ವಿವರ, ಪಾಸ್ಪೋರ್ಟ್ ಅಳತೆಯ ಫೋಟೋ, ಇವಿಷ್ಟು ದಾಖಲೆಗಳು ಇರುವವರು ಉಜ್ವಲ ಯೋಜನೆಯ ಪ್ರಯೋಜನವನ್ನ ಪಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಇದರಲ್ಲಿ ನೀವು ಏನಪ್ಪ ಗಮನಿಸಬಹುದು ಅಂತ ಅಂದ್ರೆ, ಹೆಣ್ಣು ಮಕ್ಕಳಿಗೆ ಅಂದ್ರೆ ಮನೆಯ ಮಹಿಳಾ ಸದಸ್ಯರಿಗೆ ಮಾತ್ರ ಉಚಿತ gasconnection ನೀಡಲಾಗುತ್ತೆ. ಹಾಗಾಗಿ ಮಹಿಳೆಯರೇನೆ ಅರ್ಜಿ ಸಲ್ಲಿಸಬೇಕು. ಈಗ ಉಚಿತವಾಗಿ ಮಹಿಳೆಯರಿಗೆ ಕೇಂದ್ರ ಸರ್ಕಾರ ಮೂರು gascylindre ನ ಕೊಡಲು ಮುಂದಾಗಿದೆ. ಮೀನ್ಸ್ ಮಹಿಳೆಯರಿಗೆ ಮಾತ್ರ ಹೆಚ್ಚಿನ ಆದ್ಯತೆ ನೀಡ್ತಾ ಇದ್ದಾರೆ. ಅಂತವರು ನೀವು gascylindreಗೆ ಅಪ್ಲೈ ಮಹಿಳೆಯರೇ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು. ಹಾಗಿದ್ರೆ ಉಚಿತ gascylindre ಪಡ್ಕೊಳ್ಳೋದು ಯಾರೆಲ್ಲ ಅರ್ಹರಪ್ಪ ಅಂತ ಅಂದ್ರೆ ಇಲ್ಲಿಯವರೆಗೆ ಯಾರು ಕೂಡ ಗ್ಯಾಸ್ ಸಂಪರ್ಕವನ್ನ ಹೊಂದಿರಬಾರ್ದು. ಮೀನ್ಸ್ ಮನೆಯಲ್ಲಿ ಗ್ಯಾಸ್ ಇರಬಾರ್ದು, ಹಾಗೆ ಅವ್ರ ಹೆಸರು ಗ್ಯಾಸ್ ಸಿಲಿಂಡರ್ನ ಪಡ್ಕೊಂಡಿರ್ಬಾರ್ದು. ಹಾಗೆ ಭಾರತೀಯ ಮಹಿಳೆಯರು ಮಾತ್ರ ಇದೊಂದು ಯೋಜನೆಯ ಪ್ರಯೋಜನವನ್ನ ಪಡ್ಕೋಬಹುದು. ಹಾಗೆ ಅರ್ಜಿದಾರರಿಗೆ ಹದಿನೆಂಟು ವರ್ಷ ಮೀರಿರಬಾರ್ದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಗ್ರಾಮೀಣ ಭಾಗದಲ್ಲಿ ಕುಟುಂಬ ವಾರ್ಷಿಕ ಆದಾಯ ಒಂದು ಲಕ್ಷ ರೂಪಾಯಿ, ಹಾಗೆ ನಗರ ಭಾಗದಲ್ಲಿ ಬಂದ್ಬಿಟ್ಟು ಎರಡು ಲಕ್ಷ ರೂಪಾಯಿ ಒಳಗೆ ಒಳಗಡೆ ಇರುವಂತಹ ಆದಾಯ ಇರುವಂತವರು ಅರ್ಜಿಯನ್ನ ಸಲ್ಲಿಸ್ಬೋದು ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಇದನ್ನ ಎಲ್ಲಪ್ಪ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ಅಂದ್ರೆ, ಇದೊಂದು ಅರ್ಜಿಯನ್ನ ನೀವು ಪ್ರಧಾನಮಂತ್ರಿ ಉಜ್ವಲ ಯೋಜನೆಗೆ ಅರ್ಜಿ ಸಲ್ಲಿಸಲು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಅಥವಾ ನಿಮ್ಮ ಹತ್ತಿರದ gasconnection ಕಚೇರಿಗೆ ಹೋಗ್ಬಿಟ್ಟು ಅರ್ಜಿಯನ್ನ ಹಾಕಿ ಬರ್ಬೋದು. ಇದಿಷ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡು ಹೋಗಿ ನೀವು ಅರ್ಜಿಯನ್ನ ಹಾಕಿ ಉಚಿತ ಗ್ಯಾಸ್ ಸಿಲಿಂಡರ್ನ ಪಡ್ಕೊಳ್ಳಿ. ಹಾಗೆ ನೀವು ಸಬ್ಸಿಡಿ ಅಮೌಂಟ್ ಕೂಡ ಪಡ್ಕೋಬಹುದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.